ಮಕ್ಕಳೇ, ಇವತ್ತಿನ ಈ ಒಂದು ತರಗತಿಯಲ್ಲಿ ನಾವು ಗಡಿಯಾರದ ಮಗ್ಗಿಯ ಆಟವನ್ನ ಆಡೋಣ. ಓಕೆ, ಗಡಿಯಾರ ಎಲ್ಲರೂ ನೋಡಿದ್ರಲ್ಲಪ್ಪ? ಎಲ್ಲಿಂದ ಎಲ್ಲಿವರೆಗೂ ಇರುತ್ತೆ? 1ರಿಂದ 12. ಓಕೆ, ಇವಾಗ ನಾನು ಇಲ್ಲಿ ಎರಡು ಸಂಖ್ಯೆಗಳನ್ನು ತೆಗೆದುಕೊಂಡಿದ್ದೀನಿ, ಒಂದು 9 ಮತ್ತೊಂದು 8. ಓಕೆ, 9ರ ಮಗ್ಗಿಯ ಗಡಿಯಾರ, 8ರ ಮಗ್ಗಿಯ ಗಡಿಯಾರ. ಓಕೆ, ಇದನ್ನ ತಯಾರು ಮಾಡೋದಕ್ಕೆ ಎರಡು ತಂಡಗಳ ರಚನೆಯನ್ನು ನಾನು ಮಾಡಿದ್ದೀನಿ. ಒಂದು ತಂಡದ ನಾಯಕ ಪವನ್, ಮತ್ತೊಂದು ತಂಡದ ನಾಯಕ ಚಿರು. ಇವಾಗ ಅವ್ರವ್ರ ತಂಡವನ್ನು ಅವ್ರವರೇ ಆಯ್ಕೆ ಮಾಡ್ಕೊಂಡಿದ್ದಾರೆ. ಆಟದ ನಿಯಮಗಳು ಬಹಳ ಸಿಂಪಲ್ಲು. ಓಕೆ, ಒಂದು ತಂಡ 9ರ ಗಡಿಯಾರವನ್ನ, ಮಗ್ಗಿಯ ಗಡಿಯಾರವನ್ನ ತಯಾರು ಮಾಡ್ತೀರಾ, ಮತ್ತೊಂದು ತಂಡ 8ರ ಮಗ್ಗಿಯ ಗಡಿಯಾರ. ಒಬ್ಬರು ಒಂದೇ ಮಗ್ಗಿಯನ್ನ, ಫಾರ್ ಎಕ್ಸಾಂಪಲ್ ಈಗ ಲೋಹಿತ್ ಬಂದು 9 2 18 ಅಂತ ಬರೆದಿದ್ದಾನೆ ಅಂತಂದ್ರೆ ಅವ್ನು ಮತ್ತೆ ಹಿಂದಕ್ಕೆ ಹೋಗ್ಬೇಕು, ನೆಕ್ಸ್ಟ್ ಇರೋರ್ಗೆ ಪಾಸ್ ಮಾಡ್ಬೇಕು. ನೆಕ್ಸ್ಟ್ ಇರೋರು ಬರ್ತಾರೆ, ಅವ್ರು ಬರೀತಾರೆ, ಹೋಗ್ತಾರೆ. ಯಾರು ಯಾವ್ದು ಬೇಕಾದ್ರೂ ಬರಿಬೋದು. ಕಡಿಮೆ ಅವಧಿಯಲ್ಲಿ ಯಾರು ಈ ಗಡಿಯಾರವನ್ನ ತಯಾರು ಮಾಡಿದೀರಾ, ಈ ಮಗ್ಗಿಗಳ ಗಡಿಯಾರವನ್ನ ತಯಾರು ಮಾಡಿದೀರಾ, ಆ ತಂಡ ಗೆದ್ದಾಗೆ. Very simple. Okay, ಮಾಡ್ಬೋದಲ್ಲ? ಮಗ್ಗಿ ಕಲಿಬೋದು, ಜೊತೆಗೆ ಆಟವನ್ನು ಆಡ್ಬೋದು. ಆಡೋಣ? ಓಕೆ, ನಾನು ಸ್ಟಾರ್ಟ್ ಅಂದಿದ ತಕ್ಷಣ ನೀವು ಸ್ಟಾರ್ಟ್ ಮಾಡಬೇಕು. ನಾನು ರೆಡಿ 1 2 3 ಸ್ಟಾರ್ಟ್ ಅಂತೀನಿ. ಆಗ್ಬೋದಲ್ಲ ಲೋಹಿತ್? Okay, ready 1 2 3. ಏಯ್, ನಾನಿನ್ನೂ ಸ್ಟಾರ್ಟ್ ಹೇಳಿಲ್ಲ. ಹೇಳಿದಿನ? ಸ್ಟಾರ್ಟ್ ಹೇಳ್ತೀನಿ ಅಂದೆ. Ready 1 2 3 start. ನನ್ನನ್ನೇ ತಳ್ತಾ ಇದ್ರಲ್ಲಪ್ಪ.
ನಿಕ್ಕು ಸೈಡ್ ಬಾ.
ಕರೆಕ್ಟಾ ಬರೀಬೇಕು, ಅರ್ಥ ಆಗೋಂಗೆ ಕರೆಕ್ಟಾ ಬರೀಬೇಕು. ಹಿಂದಕ್ಕೆ ಹೋಗ್ರಿ, ಆಗಿರೋರು ಹಿಂದೆ ಹೋಗ್ಬೇಕು. ಬರ್ದಿರೋರೆ ಮತ್ತೆ ಬರೆಯಾಗಿಲ್ಲ. ರೆಕಾರ್ಡ್ ಆಗ್ತಿದೆ, ಎಲ್ಲ ರೆಕಾರ್ಡ್ ಆಗ್ತಿದೆ. ಚಿರು ತಂಡ ಮುಗೀತು. ತಪ್ಪಾಗಿರೋದನ್ನ ಬೇಕಾದ್ರೆ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಹಾ, ಚಿರು ತಂಡ ಆಗಿದೆ ಅಂತ ಹೇಳಿದ್ದಾರೆ, ನೋಡೋಣ. ಲೈನಲ್ಲಿ ನಿಂತ್ಕೊಳ್ಳಿ, ಅವರು ಮುಗಿಸ್ಲಿ, ಚೆಕ್ ಮಾಡ್ತೀನಿ ನಾನು.
ಒಂದ್ಸತಿ ಚೆಕ್ ಮಾಡು ಪವನ್, ಸರಿ ಇದೆಯಾ ಚೆಕ್ ಮಾಡು. ಕರೆಕ್ಟ್ ಆಗಿದ್ಯಾ? 8 1 8 ಎಲ್ಲವನ್ನು ಚೆಕ್ ಮಾಡಬೇಕು. ರೈಟ್, ತಂಡದ ಕ್ಯಾಪ್ಟನ್ ಚೆಕ್ ಮಾಡಿದಾಗಿದ್ಯಾ? ನೀವು ಓಕೆ ಅಂದ್ರೆ ನಾನು ಚೆಕ್ ಮಾಡ್ತೀನಿ. ಎಲ್ಲ ಸರಿ ಇದೆಯಾ?
ಸರ್.
ಇನ್ನೊಂದ್ಸತಿ ಪವನ್ ಚೆಕ್ ಮಾಡಬೇಕು, ಚಿರು ಚೆಕ್ ಮಾಡಬೇಕು. ಕೊನೆಯದು ಅವಕಾಶ ಇದು. 8 1 8, 8 2 16, 9 1 1, 9 2 ಚೆಕ್ ಮಾಡಿದೀರಾ? ಓಕೆ, ಯಾವ ತಂಡ ಗೆದ್ದಿದೆ ನೋಡೋಣ. ಓಕೆ, ಮೊದಲು ನಾನು ಚಿರು ತಂಡವನ್ನ 9ರ ಮಗ್ಗಿಯ ಗಡಿಯಾರವನ್ನ ನೋಡ್ತೀನಿ, ಸರಿಯಾಗಿ ರಚನೆ ಆಗಿದೆಯಾ ಅಂತ. 9 1 9, 9 2 9 3 9 4 9 5 9 6 54, 9 7 63, 9 8 72, 9 81, 9 10 90, 99, 108.
18.
ಸರಿ ಇದೆ. ಇದು ನೋಡೋಣ. 8 1 8, 8 2 16, 8 3 24, 32, 40, 48, 56, 64, 72, 80, 88, 96. ಆದ್ರೆ ಕಡಿಮೆ ಅವಧಿಯಲ್ಲಿ ಮಗ್ಗಿಯ ಗಡಿಯಾರವನ್ನ ಕಂಪ್ಲೀಟ್ ಮಾಡಿದಂತ ತಂಡ ಯಾವುದು? ಚಿರು ತಂಡ. ಸೊ ಚಿರು ತಂಡ ಈ ಆಟದಲ್ಲಿ ಗೆದ್ದಿದೆ. ಅವರಿಗೊಂದು ಜೋರಾದ ಚಪ್ಪಾಳೆನ ಹಾಕೋಣ. ಓಕೆ, ಪವನ್ ತಂಡ ಈ ಆಟದಲ್ಲಿ ಈ ಒಂದು ಕ್ಷಣದಲ್ಲಿ ಸೋತಿರ್ಬೋದು, ನೆಕ್ಸ್ಟ್ ಆಟದಲ್ಲಿ ಗೆಲ್ಬಹುದು, ಹೌದಲ್ವಾ? ಓಕೆ, ಚೆನ್ನಾಗಿತ್ತ ಆಟ? ಓಕೆ, ಮುಂದಿನ ಆಟದಲ್ಲಿ ಮತ್ತೆ ಸಿಗೋಣ.